ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿಯ ಮೊದಲ ದಿನದ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಪರೀಕ್ಷಾ ಕೇಂದ್ರದಲ್ಲಿ ನಾಪೋಕ್ಲು ವಿಭಾಗದ ಆಂಗ್ಲ ಮಾಧ್ಯಮ ಸೇರಿದಂತೆ ಒಟ್ಟು ಒಂಬತ್ತು ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಇದರಲ್ಲಿ ಹುಡುಗರು ನೂರ ಅರವತ್ತೇಳು, ಹುಡುಗಿಯರು ನೂರ ತೊಂಬತ್ತು ಸೇರಿ ಒಟ್ಟು ಮುನ್ನೂರ ಐವತ್ತೇಳು ವಿದ್ಯಾರ್ಥಿಗಳ ಪೈಕಿ ಎರಡು ವಿದ್ಯಾರ್ಥಿಗಳು ಗೈರಾಗಿದ್ದು, ಉಳಿದ ಮುನ್ನೂರ ಐವತ್ತೈದು ವಿದ್ಯಾರ್ಥಿಗಳು ಮೊದಲ ದಿನ ಕನ್ನಡ ಪರೀಕ್ಷೆಯಿಂದ ಬರೆಯಲು ಹಾಜರಾಗಿದ್ದಾರೆ. ಈ ಸಂದರ್ಭ ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರು ಹಾಗೂ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ ಮಾತನಾಡಿ, ಈ ಸಾಲಿನಲ್ಲಿ ಶಿಕ್ಷಣ ಇಲಾಖೆಯು ಸಾಕಷ್ಟು ಪೂರ್ವ ತಯಾರಿಯೊಂದಿಗೆ ನಮ್ಮ ಪರೀಕ್ಷಾ ಕೇಂದ್ರದ ಹದಿನಾರು ಕೊಠಡಿಗಳಲ್ಲಿ ಸಂಪೂರ್ಣ ಸಿಸಿ ಕ್ಯಾಮೆರಾ ಕಣ್ಗಾವಲಿನೊಂದಿಗೆ ಪರೀಕ್ಷೆ ನಡೆಸಿದ್ದಾರೆ. ಪರೀಕ್ಷಾ ಕೇಂದ್ರದಲ್ಲಿ ಇಪ್ಪತ್ತೆರಡು ಪರೀಕ್ಷಾ ಮೇಲುಸ್ತುವಾರಿ ಸಿಬ್ಬಂದಿ ನಿಯೋಜನೆಯೊಂದಿಗೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ ಎಂದರು. ಪ್ರತಿ ಕೊಠಡಿಗಳಲ್ಲಿ ಅಳವಡಿಸಲಾದ ಸಿಸಿ ಕ್ಯಾಮೆರಾದ ನೇರ ದೃಶ್ಯಾವಳಿಯಿಂದ ಜಿಲ್ಲಾ ಮತ್ತು ರಾಜ್ಯ ಹಂತದಲ್ಲಿ ಅಧಿಕಾರಿಗಳು ವೀಕ್ಷಣೆ ಮಾಡಬಹುದಾಗಿದೆ. ಈ ಸಾಲಿನಲ್ಲಿ ಕಟ್ಟುನಿಟ್ಟಿನ ಕ್ರಮದೊಂದಿಗೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಮಧ್ಯಾಹ್ನದ ಬಿಸಿಯೂಟದ ವ್ಯವಸ್ಥೆ ಕೂಡ ಮಾಡಲಾಗಿದ್ದು, ಯಾವುದೇ ಗೊಂದಲವಿಲ್ಲದೆ ಪರೀಕ್ಷೆ ಸುಸೂತ್ರವಾಗಿ ನಡೆಯುವ ವಿಶ್ವಾಸವಿದೆ ಎಂದು ಶಿವಣ್ಣ ಮಾಹಿತಿಯನ್ನ ನೀಡಿದರು. ಸೋಮವಾರ ಬೆಳಗಿನಿಂದಲೇ ಪರೀಕ್ಷಾ ಕೇಂದ್ರಕ್ಕೆ ಉತ್ಸಾಹದಿಂದ ಹಾಜರಾದ ವಿದ್ಯಾರ್ಥಿಗಳು ಮಾಧ್ಯಮದೊಂದಿಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಈ ವರ್ಷದ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಪರೀಕ್ಷೆ ಇವತ್ತು ಕನ್ನಡ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ನಾಪೋಕ್ಲಲ್ಲಿ ನಡೀತಾ ಇದೆ. ಈ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಒಟ್ಟು ಎಂಟು ಶಾಲೆಗಳು ಟ್ಯಾಗ್ ಆಗಿ ಸುಮಾರು ಗಂಡು ನೂರ ಅರವತ್ತೇಳು, ಹೆಣ್ಣು ಮಕ್ಕಳು ನೂರ ತೊಂಬತ್ತು, ಒಟ್ಟು ಮುನ್ನೂರ ಐವತ್ತೇಳು ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆಯನ್ನು ಬರೀತಿದ್ದಾರೆ. ಇದಕ್ಕೆ ಇಲಾಖೆ ಸಾಕಷ್ಟು ಒಂದು ಪೂರ್ವ ತಯಾರಿಯೊಂದಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಈ ಪರೀಕ್ಷಾ ಕೇಂದ್ರಕ್ಕೆ ಕೊಟ್ಟಿದೆ. ಮುಖ್ಯ ಅಧೀಕ್ಷಕನಾಗಿ ನಾನು ಕೆಲಸ ಮಾಡ್ತಂದರೆ ಉಪ ಮುಖ್ಯ ಅಧೀಕ್ಷಕರಾಗಿ ನಂದಿತಾ ಕೆ ವೈ, ಹಾಗೆ ಕಸ್ಟೋಡಿಯನ್ ಆಗಿ ಹಾಕತೂರು ಪ್ರೌಢಶಾಲೆಯ ನೀತಕುಮಾರಿಯವರು ಕಾರ್ಯನಿರ್ವಹಿಸಿದ್ದಾರೆ.
ಪರೀಕ್ಷಾ ಕೇಂದ್ರದ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿತ್ತು. ನಾಪೋಕ್ಲು ಪೊಲೀಸ್ ಠಾಣೆಯ ಸಿಬ್ಬಂದಿಗಳಿಂದ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಪರಿಕರಗಳೊಂದಿಗೆ ಕಾರ್ಯನಿರ್ವಹಿಸಿದ್ರು. ಈ ಸಂದರ್ಭ ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕಿ ಕೆವೈ ನಂದಿತಾ, ಪ್ರಶ್ನೆ ಪತ್ರಿಕೆ ಅಧೀಕ್ಷಕರಾದ ನೀತಾ ಕುಮಾರಿ, ಸ್ಥಾನಿಕ ಜಾಗೃತ ದಳದ ಶ್ರೀನಿವಾಸ್, ಪರೀಕ್ಷಾ ಕೇಂದ್ರಕ್ಕೆ ನಿಯೋಜಿಸಲಾದ ಎಲ್ಲ ಶಿಕ್ಷಕ ವೃಂದದವರು ಮತ್ತಿತರರು ಪಾಲ್ಗೊಂಡಿದ್ದರು.
ನೀವು ಯಾವ ಶಾಲೆ?
We are from Sacred Hearts English Medium School, Napoklu. Today we are going to write our S S L C examination. So we are prepared well. So um, our teachers and all supported us a lot and they guided us. And uh, today we have Kannada exam and uh, thank you.
What's hold ಇವತ್ತು ಕನ್ನಡ ಪರೀಕ್ಷೆ.
ಇವತ್ತು ನಮಗೆ ಕನ್ನಡ ಎಕ್ಸಾಮ್ ಇದೆ. ಆದ್ದರಿಂದ ನಮಗೆ ಇಲ್ಲಿ ಎಲ್ಲ ಆಪರ್ಚುನಿಟೀಸ್ ಇಲ್ಲಿ ನಮಗೆ ಇದೆ. ಆದ್ದರಿಂದ ನಾವು ಪರೀಕ್ಷೆಗೆ ಪೂರಾ ಸಿದ್ಧತೆ ಆಗಿದೆ.
ಶುಭೋದಯ. ಇಂದು ನಮಗೆಲ್ಲ ಇಂದು ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ. ಮೊದಲನೇ ಪರೀಕ್ಷೆ ಕನ್ನಡ. ನಾವೆಲ್ಲರೂ ನಮಗೆ ಒಳ್ಳೆಯ ರೀತಿಯಲ್ಲಿ ತರಗತಿ ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಪಾಠವನ್ನು ಮಾಡಿದ್ದಾರೆ. ಅದೇ ರೀತಿ ನಾವು ಯಾವುದೇ ಭಯವಿಲ್ಲದೆ ನಾವು ಖುಷಿ ಖುಷಿಯಿಂದ ಎಕ್ಸಾಮನ್ನು ಬರಿತೀವಿ. ಎಕ್ ಪಾಠವನ್ನು ಮಾಡಿದ ಎಲ್ಲ ಟೀಚರ್ಸ್ಗಳಿಗೂ ಹಾಗೂ ನನ್ನ ಎಲ್ಲ ಸಹಪಾಠಿ ಮಿತ್ರರಿಗೂ ಶುಭವನ್ನು ಹಾರೈಸುತ್ತೇನೆ.
ಇವತ್ತು ನಮಗೆ ನಮ್ಮ ಪರೀಕ್ಷೆ ಇದೆ. ನಾವು ಇದರಲ್ಲಿ ನಮ್ಮ ಹಳೆ ಕ್ವೆಶನ್ ಪೇಪರ್ಸ್ನೆಲ್ಲ ರಿವೈಸ್ ಮಾಡ್ಕೊಂಡಿದ್ದೀವಿ ಹಾಗೂ ಟೀಚರ್ಸ್ ಕೊಟ್ಟ ರಿವಿಷನ್ ಪೋರ್ಷನ್ಸ್ನೆಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದೀವಿ. ನಮ್ಮ ಸೀನಿಯರ್ಸ್ ಕೊಟ್ಟ ಅಡ್ವೈಸ್, ಟೀಚರ್ಸ್ ಕೊಟ್ಟ ಅಡ್ವೈಸ್, ಪೇರೆಂಟ್ಸ್ ಇದೆಲ್ಲ ಅಡ್ವೈಸ್ ಕೇಳಿಕೊಂಡು ನಾವು ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿದ್ದೀವಿ. ಕಾನ್ಫಿಡೆನ್ಸ್ ಇದೆ, ನಾವು ಬರಿತೀವಿ.
Today it's our exam. It has finally come and we have no tension at all. We have prepared very well. For that, our teachers have supported in a very good manner and our parents also have supported us uh, a really nice way. So uh, let's write the exam and see what will happen. Thank you.